ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ಬೇಕು, ಸ್ವಲ್ಪ ಬೆಳ್ಳಗಾಗಬೇಕು ಅಂತೇಳಿ ಬಹಳಷ್ಟು ಜನಕ್ಕೆ ಆಸೆ ಇರುತ್ತೆ. ಸುಂದರವಾಗಿದ್ರು ಕೂಡ ಮತ್ತಷ್ಟು ಬೆಳ್ಳಗಾಗಬೇಕು ಅಂತ ಹೋದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಕೊರಿಯನ್ ಸ್ಕಿನ್ ಕತೆ ಹೇಳಿ ಲಕ್ಷ ಲಕ್ಷ ಪಿಕ್ತಿದ್ದಾರೆ ಕಿಲಾಡಿಗಳು. ಒಂದು ವರ್ಷದ ಹಿಂದೆ ಯೂಟ್ಯೂಬ್ನಲ್ಲಿ ಬ್ಯೂಟಿ ವಿಡಿಯೋವನ್ನು ಅಪ್ಲೋಡ್ ಮಾಡಲಾಗಿತ್ತು. ಇದೀಗ ತನಗೆ ತಾನೇ ಡಾಕ್ಟರ್ ಅಂದುಕೊಂಡು ಕಿಲಾಡಿ ಚೆಲುವೆ ಒಬ್ಳು ಯಾಮರಿಸ್ತಾ ಇದ್ದಾಳೆ ಬಣ್ಣ ಬಣ್ಣದ ಮಾತುಗಳನ್ನ ಹೇಳ್ಕೊಂಡು. ಯೂಟ್ಯೂಬ್ ಅಲ್ಲಿ ಬರುವಂತಹ ವಿಡಿಯೋಗಳನ್ನ ನೋಡಿಕೊಂಡು ಇದೀಗ ತನಗ್ ತಾನೇ ಡಾಕ್ಟರ್ ಅಂದ್ಕೊಂಡಿದ್ದಾಳೆ ಕಿಲಾಡಿ ಚೆಲುವೆ. ಕೊರಿಯನ್ ಸ್ಕಿನ್ ಆಸೆ ತೋರಿಸಿ ಅನೇಕರ ಜೊತೆ ಚಲಾಟ ಆಡ್ತಾ ಇದ್ದಾಳೆ. ಒಂದು ಟ್ರೀಟ್ಮೆಂಟ್ಗೆ ಕೊಡಬೇಕಂತೆ ಬರೋಬ್ಬರಿ 18,000 ರೂಪಾಯಿ. ಇದು ನಮ್ದೇ ಬ್ರ್ಯಾಂಡು, ನಾವೇ ರೆಡಿ ಮಾಡಿರೋದು, ಬೇರೆ ಎಲ್ಲೂ ಸಿಗಲ್ಲ, ಈ ಥರದ್ದೆಲ್ಲ ಬಣ್ಣ ಬಣ್ಣದ ಮಾತುಗಳು ಹೇಳ್ತಾರೆ. ತಮ್ಮದೇ ಬ್ರ್ಯಾಂಡ್ ಅಂತ ಹೇಳಿ ಸಿಕ್ಕ ಸಿಕ್ಕ ಕ್ರೀಮ್ಗಳನ್ನ ಆ ಗ್ಯಾಂಗ್ ಕೊಡ್ತಾ ಇದೆ. ಇದಿರೋದು ಬೇರೆ ಎಲ್ಲೂ ಅಲ್ಲ, ನಾಗರಬಾವಿಯಲ್ಲಿರುವಂತಹ ಗ್ಲೋ ಬ್ಯೂಟಿ ಸ್ಕಿನ್ ಕೇರ್ ಕರ್ಮಕಾಂಡ ಇದು. ಕೊರಿಯನ್ ಸ್ಕಿನ್ ಆಸೆಗೆ ಹೋದ ಅನೇಕರು ಈಗ ಟ್ರಾಪ್ಗೆ ಬಲಿಯಾಗಿದ್ದಾರೆ. ಡರ್ಮಟಾಲಜಿ ವೈದ್ಯರಿಂದ ಸಚಿವ DineshGunduRao ಅವರಿಗೆ ಈಗ ಕಂಪ್ಲೇಂಟ್ ಕೊಡುವಂತ ಕೆಲಸ ಆಗಿದೆ.
ಮುಖದಲ್ಲಿ ಇದೇನೋ ಇದಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಅಂತ ಹೇಳಿ ಹೋದೆ.
ನೋಡಿ, ರ್ಯಾಷಸ್ ಆಗುತ್ತೆ ಅಥವಾ ಇರೋ ನಿಮ್ಮ ಬ್ಯೂಟಿನೇ ಹಾಳಾಗತ್ತೆ, ಕೊರಿಯನ್ ಥರ ನೀವು ಬೆಳ್ಳಗಾಗ್ತೀರಿ ಅಂತೇಳಿ ಆಸೆ ಹುಟ್ಟಿಸ್ತಾರೆ.
ಅವರು ಇಲ್ಲ, ನಾನೇ ಈ ಥರ ಮಾಡ್ಕೊಂಡಿದ್ದೀನಿ, ಇದು ಮಾಡ್ಕೊಂಡ್ರೆ ಏನೂ ಆಗಲ್ಲ, ಬೇರೆ ಸ್ಕಿನ್ ಎಲ್ಲ ನೋಡಿ ನಮಗೂ ಚೆನ್ನಾಗಿರ್ಬೇಕು ಅಂತ ಎಲ್ಲ ಹೆಣ್ಮಕ್ಳಿಗೂ ಇರುತ್ತಲ್ವಾ, ನೋಡಿ ನನ್ನ ವಿಡಿಯೋಸೇ ನೋಡಿ ನೀವು ಮಾಡಿಸ್ಕೋಬೋದು.
ಒಂದ್ಸಲ ಒಂದು ಟ್ರೀಟ್ಮೆಂಟಿಗೆ ತಗೋಬೇಕು ಅಂತಂದರೆ ನೀವು 18,000 ಪೇ ಮಾಡಬೇಕು. ಗ್ಲೋ ಬ್ಯೂಟಿ ಸ್ಕಿನ್ ಕೇರ್ ಏನಿದೆ ಅಲ್ಲಿ ನಡೀತಾ ಇರುವಂತಹ ಒಂದು ಟ್ರ್ಯಾಪ್ ಇದು. ಯಾಕಂತಂದರೆ ಯಾರ್ಯಾರು ಪಾರ್ಲರ್ಗೆ ಬರ್ತದೆ, ಯೂಶಲಿ ನೀವೆಲ್ಲ ಪಾರ್ಲರ್ಗಳಿಗೆ ಹೋದಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನೋಡಿ ಈ ಥರದ ಮೆಟೀರಿಯಲ್ ಇದೆ, ಟ್ರೈ ಮಾಡಿ, ಇದು ನಿಮ್ಮ ಸ್ಕಿನ್ ಇನ್ನೂ ಗ್ಲೋ ಮಾಡುತ್ತೆ, ಶೈನಿ ಬರುತ್ತೆ, ಹಂಗೆ ಕಾಣ್ತೀರಾ ಹಿಂಗೆ ಕಾಣ್ತೀರಾ ಅಂತ. ಸಹಜವಾಗಿ ಪಾರ್ಲರ್ಗೆ ಹೋದಂಥ ಸಂದರ್ಭದಲ್ಲಿ ಹೆಣ್ಮಕ್ಳು ಇಷ್ಟಪಡೋದು ಒಂದು ಚೆನ್ನಾಗಿ ಕಾಣಬೇಕು, ಒಂದು ಗೋಲ್ಡ್ಗಳು ಹಾಕಬೇಕು. ಈ ಎರಡು ವಿಚಾರದಲ್ಲಿ ಸ್ವಲ್ಪ ಅವರು ಯಾರಾದರೂ ಈ ಥರದ್ದು ಹೇಳಿದ್ರು ಅಂತಂದರೆ ಅದನ್ನು ಕಟ್ ಅಂತ ನಂಬಿಡ್ತಾರೆ. ಆಮೇಲೆ ಪಾರ್ಲರಲ್ಲೂ ಕೂಡ ಇದನ್ನೇ ಬಂಡವಾಳ ಮಾಡಿಕೊಂಡು ಅಂಥವರಿಗೆ ಗಾಳ ಹಾಕ್ತಾ ಇದ್ದಾರೆ. ಒಂದು ಟ್ರೀಟ್ಮೆಂಟಿಗೆ 18,000 ರೂಪಾಯಿ, ಲಕ್ಷ ಲಕ್ಷ ಕೊಡಬೇಕು. ಅಂದರೆ ನೀವು ಒಂದ್ಸಲ ಹೋದಾಗ 18,000 ಕೊಡಬೇಕು, ಆಮೇಲೆ ಮತ್ತೆ ಇನ್ನೊಂದ್ಸಲ ಹೇಳ್ತಾರೆ ಬರೋಕ್ಕೆ, ಆಗ ಇನ್ನೊಂದ್ಸಲ ಹೋಗಬೇಕು. ಈ ಥರದ ಒಂದು ದುಡ್ಡು ಮಾಡುವಂಥ ಗ್ಯಾಂಗು ಆಕ್ಟಿವ್ ಆಗಿದೆ, ಬೆಂಗಳೂರಲ್ಲೇ ಆಕ್ಟಿವ್ ಆಗಿದೆ ಈ ಗ್ಯಾಂಗ್. ಒಂದಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚರಣ್, ನಿಜಕ್ಕೂ ಹೆಣ್ಣು ಮಕ್ಕಳಿಗೆ ಚೆನ್ನಾಗಿ ಕಾಣಬೇಕು ಅಂತ ಆಸೆ ಇರುತ್ತೆ ನಿಜ, ಅದನ್ನೇ ಬಂಡವಾಳ ಮಾಡ್ಕೊಂಡು ಇಲ್ಲಿ ದುಡ್ಡು ಮಾಡ್ತಾ ಇದಾರಲ್ಲ ಹೇಗೆ?
ಎಸ್ ಪ್ರಭು, ಪ್ರಮುಖವಾಗಿ ಬ್ಯೂಟಿ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳನ್ನ ಫೇವ್ರೇಟ್. ಅದರಲ್ಲೂ ಕೂಡ ಬ್ಯೂಟಿ ಪಾರ್ಲರ್ಗಳಿಗೆ ಹೋಗುವಂತದ್ದು, ಮತ್ತೆ ಅದಾದ ಬಳಿಕ ಒಂದಿಷ್ಟು BTS ಅನ್ನುವಂತ ಒಂದು ಸಂಸ್ಥೆಯಿಂದ ನೃತ್ಯ ಪ್ರದರ್ಶನಗಳು ಬಂದ ಬಳಿಕ ಕೊರಿಯನ್ ಸ್ಕಿನ್ ಮಾಡಬೇಕು ಅನ್ನುವಂಥದ್ದು ಅದೆಷ್ಟೋ ಭಾರತೀಯರ ಕನಸು. ಹೀಗಾಗಿ ಅದಕ್ಕೆ ಬೇಕಾದಂತಹ ಟ್ರೀಟ್ಮೆಂಟ್ಗಳು ಇದನ್ನ ತೆಗೆದುಕೊಳ್ಳುವಂತಹ ಒಂದಿಷ್ಟು ಪದ್ಧತಿ ಶುರುವಾಗಿತ್ತು. ಅದೇ ರೀತಿಯಾಗಿ ಇದೀಗ ಸಿಲಿಕಾನ್ ಸಿಟಿಯಲ್ಲಿ ನಾವು ಕೂಡ ಕೊರಿಯನ್ ಸ್ಕಿನ್ ಅನ್ನ ಮಾಡ್ತೀವಿ ಅಂತ ಹೇಳ್ಕೊಂಡು ಒಂದಿಷ್ಟು ಗ್ಯಾಂಗ್ಗಳು ಉದ್ಭವ ಆಗಿರುವಂತದ್ದು. ಪ್ರಮುಖವಾಗಿ ಇನ್ಸ್ಟಾಗ್ರಾಮ್ ಮತ್ತೆ ಯೂಟ್ಯೂಬ್ಗಳಲ್ಲಿ ತಮ್ಮ ವಿಡಿಯೋಗಳನ್ನ ಹರಿಬಿಡೋದ್ರ ಮೂಲಕವಾಗಿ ಕಸ್ಟಮರ್ಸ್ ಗಳನ್ನ ಒಂದು ಸೆಳೆಯುವಂತಹ ಕೆಲಸವನ್ನ ಮಾಡ್ತಾರೆ. ಒಂದಿಷ್ಟು AI created ವಿಡಿಯೋಗಳಾಗಿರಬಹುದು, ಮತ್ತೆ ಒಂದಿಷ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳ ತರ ರೀತಿಯಲ್ಲಿ ಆ ಒಂದು ವಿಡಿಯೋಗಳನ್ನ ಮಾಡಿದ ಬಳಿಕವಾಗಿ ತಮ್ಮ ಕಾಂಟ್ಯಾಕ್ಟ್ ನಂಬರ್ಗಳನ್ನ ನೀಡಿ ಆ ಕಸ್ಟಮರ್ ಅನ್ನ ಒಂದು ಸೆಳೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಸ್ಟಮರ್ ಯಾವಾಗ ಹೋಗ್ತಾರೋ ಅಲ್ಲಿ ನಮ್ಮದೇ ಆದ ಪ್ರಾಡಕ್ಟ್ಗಳಿದೆ, ಬೇರೆ ಪ್ರಾಡಕ್ಟ್ಗಳನ್ನ ಬಳಸಿದ್ರೆ ಸರಿಯಾ ಆಗೋದಿಲ್ಲ ಅಂತ ಹೇಳಿ ಒಂದಿಷ್ಟು ಪ್ರಾಡಕ್ಟ್ಗಳನ್ನ ನೀಡ್ತಾರೆ. ಆದ್ರೆ ಆ ಒಂದು ಪ್ರಾಡಕ್ಟ್ಗಳನ್ನ ನೋಡೋದಾದ್ರೆ ಅದಕ್ಕೆ ಯಾವುದೇ ರೀತಿಯಾದಂತಹ ಬಾರ್ ಕೋಡ್ಗಳಿರೋದಿಲ್ಲ. ಮತ್ತೆ ಸಾಮಾನ್ಯವಾಗಿ ಡಿಸ್ಕ್ರಿಪ್ಷನ್ಗಳು ಇರ್ಬೇಕಾಗತ್ತೆ, ಯಾವೆಲ್ಲ ಪದಾರ್ಥವನ್ನ ಯೂಸ್ ಮಾಡಿದೀವಿ, ಅದರಲ್ಲಿ ಯಾವೆಲ್ಲ ಕೆಮಿಕಲ್ ಬಳಕೆ ಆಗಿದೆ, ಇವೆಲ್ಲ ಇರ್ಬೇಕಾಗತ್ತೆ. ಆದ್ರೆ ಈ ಒಂದು ಪ್ರಾಡಕ್ಟ್ಗಳೇನಿದೆ, ಈ ಒಂದು ಪ್ರಾಡಕ್ಟ್ ನಲ್ಲಿ ಯಾವುದೇ ರೀತಿಯಾದಂತಹ ಒಂದಿಷ್ಟು ಮಾಹಿತಿ ಇಲ್ಲ. ಇನ್ನು ಬಾರ್ ಕೋಡ್ ಬದಲಾಗಿ QR ಕೋಡ್ಗಳನ್ನ ಇಡಲಾಗಿದೆ. ಪ್ರಾಡಕ್ಟ್ ನ ಓಪನ್ ಮಾಡಿ ಸ್ಕ್ಯಾನ್ ಮಾಡಿದ್ರೆ ನೇರವಾಗಿ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ತೆಗೆದುಕೊಂಡು ಹೋಗೋ ರೀತಿಯಲ್ಲಿ ಒಂದಿಷ್ಟು ಗ್ಯಾಂಗ್ ಕೆಲಸವನ್ನ ನಿರ್ವಹಿಸ್ತಾ ಇರುವಂತದ್ದು. ಈ ಬಗ್ಗೆ ಈ ಹಿಂದೆ ದೂರನ್ನ ಕೂಡ ನೀಡಲಾಗಿತ್ತು. ಮತ್ತೆ ಪ್ರಮುಖವಾಗಿ Nagarabhavi ಯಲ್ಲಿ ಇರುವಂತಹ ಈ ಒಂದು ಗ್ಲೋ ಸ್ಕಿನ್ ಬ್ಯೂಟಿ ಕೇರ್ ಏನಿದೆ, ಈ ಒಂದು ಇದರ ಮೇಲೆ ಕೂಡ ದೂರನ್ನ ದಾಖಲು ಮಾಡಲಾಗಿತ್ತು. ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ಳದೆ ಇರೋದು ವಿಪರ್ಯಾಸವೇ ಸರಿ Prabhu.
Okay, thank you Charan.